ರೈಲ್ವೆ ಸ್ಟೇಷನ್ನಲ್ಲಿ ಸರಿಯಾದ parking ವ್ಯವಸ್ಥೆ ಇಲ್ಲ. ರಸ್ತೆ ಬದಿಯಲ್ಲಿ ದಿನವೆಲ್ಲ parking ಮಾಡ್ತಿದ್ದಾರೆ. ರೈಲ್ವೆ ಸ್ಟೇಷನ್ನಲ್ಲಿ ಸರಿಯಾದ parking ವ್ಯವಸ್ಥೆ ಇಲ್ಲದಿರುವ ಕಾರಣ ಜನರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮುಂಭಾಗ ರಸ್ತೆಯ ಎರಡು ಬದಿಯಲ್ಲಿ parking ಮಾಡ್ತಿದ್ದಾರೆ.
ಟ್ರೈನ್ಗೆ ಒಂದು ಮಿನಿಮಮ್ ಒಂದು 2,000ರಿಂದ 2,500 ಜನ ಓಡಾಡ್ತಾರೆ. ಆ ಅಷ್ಟು ಓಡಾಡೋ ಜನಗಳ ನಡುವೆ ಎಲ್ಲರೂ ತಗೊಂಬಂದು ಗಾಡೀಲಿ ಪಾರ್ಕ್ ಮಾಡೋಗ್ತಾರೆ. ಬೆಳಗ್ಗೆ 7 ಗಂಟೆ ಪಾರ್ಕ್ ಮಾಡಿದ್ರೆ ರಾತ್ರಿ 11 ಗಂಟೆ ಲಾಸ್ಟ್ ಟ್ರೈನ್ ಯಾವಾಗ ತುಮಕೂರಿಗೆ ಬರುತ್ತೆ ಆ ಟ್ರೈನ್ವರೆಗೂ ಯಾರೂ ಗಾಡಿನ ಇಲ್ಲಿಂದ ಎತ್ಕೊಂಡು ಹೋಗೋದಿಲ್ಲ. ಇಲ್ಲಿ ಕನಿಷ್ಠ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ 5,000 ಜನ, ಮತ್ತು ವುಮನ್ಸ್ ಹಾಸ್ಟೆಲ್ ಇದೆ, ಅಲ್ಲೊಂದು 6,000 ಜನ ಸ್ಟೂಡೆಂಟ್ಸ್ ಇದ್ದಾರೆ. ವಿದ್ಯಾನಿಕೇತನ್ ಸ್ಕೂಲ್ ಅಲ್ಲೊಂದು 4,000 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಪೇರೆಂಟ್ಸು, ಸ್ಟೂಡೆಂಟ್ಸು ತುಂಬ ಜನ ಓಡಾಡ್ತಾರೆ ಇಲ್ಲಿ. ಇವರು ಗಾಡಿ ಪಾರ್ಕ್ ಮಾಡೋಗಿರೋದ್ರಿಂದ ನಮಗೆ ಸಾಕಷ್ಟು ವ್ಯಾಪಾರ ವ್ಯವಹಾರಕ್ಕೆ ತೊಂದರೆ. ಜೊತೆಗೆ ಇಲ್ಲಿ ತುಂಬ ಆ್ಯಕ್ಸಿಡೆಂಟ್ಗಳಾಗ್ತದೆ. ಸ್ಟೂಡೆಂಟ್ಸ್ಗಳು ವರ್ಷದಲ್ಲಿ ಒಂದು 8ರಿಂದ 10 ಜನ ಇಲ್ಲಿ ಸಮಸ್ಯೆ ಮಾಡ್ಕೊಂಡು ಕೈ ಕಾಲು ಮುರ್ಕೊಂಡಿರೋರು ತುಂಬ ಜನ ಇದ್ದಾರೆ.
ನಮಸ್ಕಾರ. ಈ ರೋಡಲ್ಲಿ ಏನು problem ಅಂದರೆ ಗಾಡಿ parking ಎಲ್ಲ ಆಗ್ತಾಯಿದೆ. ಆದರೆ ಎಲ್ಲಿ ಈ ರೋಡಲ್ಲಿ 4 ಗಾಡಿ 5 ಗಾಡಿ ಕಳ್ತನ ಆಗಿದೆ. ಅವ್ರು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಹಾಕೋದ್ಮೇಲೆ ಸೈನ್ ಮಾಡಿ ಅಂತಾರೆ. ನಾವು ನಮಗೇನು ಆ ಗಾಡಿ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಕಾರಣದಿಂದ ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡಬೇಕಾಗುತ್ತೆ. ತುಂಬ ಆ ಕಡೆ ಈ ಕಡೆ parking ಮಾಡಿ ಬೆಳಿಗ್ಗೆ 5:30ಗೆ ಬಿಟ್ಟೋದ್ರೆ ರಾತ್ರಿ 9:30ಗೆ ಬರ್ತಾರೆ ಅವರು. ಇಲ್ಲಿ ಗಾಡಿಗಳು ಬೇರೆ 4-5 ಗಾಡಿ ಕಳ್ತನ ಆಗಿದೆ, ಸೀಟೆಲ್ಲ ಕುಯ್ತವ್ರೆ, ತುಂಬ ಇವೆಲ್ಲ ಆಗ್ತಾಯಿದೆ. ಇದಕ್ಕೆ ಯಾರೂ ರೆಸ್ಪಾನ್ಸಿಬಲ್ ಮಾಡಲ್ಲ. ಡಿಪಾರ್ಟ್ಮೆಂಟ್ನವ್ರು ಇದ್ರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕಾಗುತ್ತೆ.
parking ಸಮಸ್ಯೆ ತೀವ್ರಗೊಂಡಿದ್ದು ಜನರು ಹೈರಾಣಾಗಿದ್ದಾರೆ. parking ತಾಣ ಇಲ್ಲದ ಕಾರಣ ಅಂಗಡಿಗಳ ಮುಂದೆ ನೋ parking ಸ್ಥಳದಲ್ಲಿ parking ಮಾಡ್ತಿದ್ದಾರೆ. ಇದರಿಂದ ವಾಹನ ಸವಾರರಿಗೆ ಪಾದಚಾರಿಗಳು ತೊಂದರೆ ಅನುಭವಿಸ್ತಾ ಇದ್ದು, ಇದು ಪ್ರಜಾಶಕ್ತಿ ಕ್ಯಾಮೆರಾ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇದು railway station road, degree college ಆಪೋಸಿಟಲ್ಲಿ ತುಂಬ ತೊಂದರೆ ಆಗ್ತಾಯಿದೆ ಗಾಡಿ ಪಾರ್ಕಿಂಗಿಂದ. ಅಂಗಡಿಗಳಿಗೆ ತುಂಬ ತೊಂದರೆ ಆಗ್ತಿದೆ. parking ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ಈಗ ಇದರಲ್ಲಿ ಕೇಳ್ಕೊತೀವಿ ಸರ್.
ರೈಲ್ವೆ ಸ್ಟೇಷನ್ ಹತ್ರ parking ಕನ್ಸ್ಟ್ರಕ್ಷನ್ ನಡಿತೈತೆ, ಅಲ್ಲಿ ಜಾಗ ಇಲ್ದಕ್ಕೆ ಇಲ್ಲಿ ಹಾಕಿ ಹೋಗ್ತಾ ಇದ್ದಾರೆ. ಈಗ ಅದಿನ್ನೂ ವರ್ಕ್ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ, ಹಂಗಾಗಿ ಅವ್ಯವಸ್ಥೆ ಆಗಿದೆ ಅಷ್ಟೇ. ಎಲ್ಲರಿಗೂ ತೊಂದರೆ ಇದೆ, ಅಂಗಡಿಯವ್ರಿಗೆ, ಓಡಾಡೋರಿಗೆ. ಅದು ಪೂರ್ಣ ಮುಗಿದ್ರೆ ಅನುಕೂಲ ಆಗ್ತೈತಿ.
ನೋಡಿ ಸರ್, ಇವಾಗ ಎಲ್ಲಿ ಬೇಕು ಅಲ್ಲಲ್ಲೇ ನಿಲ್ಸೋಗ್ತಾರೆ, parking ಇಲ್ಲ ಏನಿಲ್ಲ. ರೈಲ್ವೆ ಸ್ಟೇಷನ್ನಾಗ parking ಇದೆ, ಅಲ್ಲಿ ಒಳಗಡೆ ಇದೆ. ಇಲ್ಲಿ ಆಟೋದವ್ರಿಗೆ ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ಇದ್ದಿದ್ದು ಆಟೋ ಸ್ಟ್ಯಾಂಡೇ ಇದು ಮೊದಲು. ಆಟೋ ಸ್ಟ್ಯಾಂಡ್ ಅದು ಇರೋದೂ ಅವ್ರು ಎತ್ತಾಕ್ಬಿಟ್ಟು ಆ ಕಡೆ ನೋಡಿ, ಆ ಕಡೆ ಗಾಡಿಗಳು ಎಲ್ಲ ಉದ್ದಕ್ಕೆ ನಿಲ್ಲಿಸ್ತಾರೆ. parking ಇಲ್ಲ, ಏನಿಲ್ಲ ಆ ಕಡೆ. ನಮ್ಗೆ ಆಟೋದವ್ರು ನಿಲ್ಸಕ್ಕೆ ಹೋದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ, ಆ ಥರ ಮಾಡ್ತಾವ್ರೆ.
ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ಹೋಗ್ಬಿಟ್ಟು ಇಲ್ಲಿ ರೋಡಲ್ಲೆಲ್ಲ ಗಾಡಿಗಳ್ನ ವೆಹಿಕಲೆಲ್ಲ ಹಾಕೋಗ್ತಿರ್ತಾರೆ. ಇಲ್ಲಿ ಓಡಾಡೋರು ಕೂಡ ತೊಂದರೆ ಆಗುತ್ತೆ. ಬೈಕಲ್ಲಿ ಆ ಕಡೆಯಿಂದ ಈ ಕಡೆ ಬರೋರು ಕೂಡ ತೊಂದರೆ ಇದೆ. ಮಧ್ಯ ಮಧ್ಯದಲ್ಲೇ ರೋಡಲ್ಲಿ ಬೈಕ್ಗಳು ನಿಲ್ಸೋಗಿರ್ತಾರೆ. ಹಾಗಾಗಿ ತುಂಬ ಜನಕ್ಕೆ ಪಬ್ಲಿಕ್ಸ್ಗೆ ತುಂಬ ತೊಂದರೆ ಆಗ್ತೈತೆ. ಹಂಗಾಗಿ ಅಂಗಡಿಗಳಿಗೆ ಬರ್ತಕ್ಕಂಥ ಕಸ್ಟಮರ್ಸ್ಗಳು ಯಾರು ಕೂಡ ಇಲ್ಲಿ ರೋಡ್ಗೆ ಬರೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಯಾಕೆಂದರೆ ರೋಡ್ ಅಡ್ಡಗಟ್ಟಲೆ ಬೈಕ್ಗಳನ್ನ ನಿಲ್ಲಿಸಿದ್ದಾರೆ. ಮತ್ತು ಕಾಲೇಜ್ ಆಪೋಸಿಟ್ ಇರೋದ್ರಿಂದ ಏನಾಯ್ತು ಅಂತಂದರೆ ಸ್ಟೂಡೆಂಟ್ಸ್ ಕೂಡ ತುಂಬ ತೊಂದರೆ ಆಗ್ತೈತೆ.
ಈಗಲಾದರೂ railway ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ತುರ್ತಾಗಿ ಸಮರ್ಪಕ parking ವ್ಯವಸ್ಥೆ ಕಲ್ಪಿಸಬೇಕೆಂದು ಪ್ರಜಾಶಕ್ತಿ ಟಿವಿಯ ಕಳಕಳಿ.